ಈ ಜಾಕೆಟು ಬರೀ ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಮಾತ್ರ ಜಾಕೆಟು. ನಾನ್ನೂರು ರೂಪಾಯಿ jacket, pant shirt, branded ಶ ಪ್ಯಾಂಟು ಶರ್ಟು ಫಸ್ಟ್ ಕ್ಲಾಸಾಗೈತೆ. Lee Cooper brand pant shirt. ಆಮೇಲೆ ರೋಡ್ ಸ್ಟಾರ್ ಇದೆ, ಲೀ ಕೂಪರ್ ಇದೆ, ಆಮೇಲೆ ಇಂಡಿಗೋ ನೇಷನ್ಸ್ ಇದೆ. ಅದು ಬಿಟ್ಟರೆ ಏರೋ ಜೀನ್ಸ್ ಇದೆ. ಎಲ್ಲ ಬ್ರ್ಯಾಂಡೆಡು ಬರೀ ಮುನ್ ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಮಾತ್ರ. ಈ ಆಫರ್ ಬಂದು ಬರೀ ಸಂಕ್ರಾಂತಿವರೆಗೂ ಮಾತ್ರ. ಎಲ್ಲಿ ಅಂದರೆ ರಾ ಕಲೆಕ್ಷನ್ಸು, ಸುಂಕದಕಟ್ಟೆ ಮೇನ್ ರೋಡು, Sunkadakatte main road, ರಾ ಕಲೆಕ್ಷನ್ಸು. ಗೊತ್ತಿಲ್ಲ ಅಂದರೆ ಗೂಗಲ್ ಮ್ಯಾಪ್ ಹಾಕೊಳ್ಳಿ, ಹೋಗಿ. ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ. ನಾನು ಹೋಗಿದ್ದೆ ಅವತ್ತು, ಪ್ಯಾಂಟು ಶರ್ಟು ಜಾಕೆಟ್ ತೊಗೊಂಡೆ. ಹಾಗೆ ಬ ಮಕ್ಕಳು ಬಟ್ಟೆ ತೊಗೊಂಡೆ. ಮಕ್ಕಳು ಮಕ್ಕಳಿದ್ರು ಮಕ್ಕಳು ಬಟ್ಟೆ ತೊಗೊಂಡೆ. ಮಕ್ಕಳು ಬಟ್ಟೆ ಬಂದು ಬರೀ ನೂರೈವತ್ತು ರೂಪಾಯಿ, ನೂರೈವತ್ತು ರೂಪಾಯಿ ಮಾತ್ರ. ನೂರೈವತ್ತು ರೂಪಾಯಿ ಯಾವುದೇ ಮಕ್ಕಳು ಬಟ್ಟೆ ತಗೊಳ್ಳಿ, ನೂರೈವತ್ತು ರೂಪಾಯಿ. ಬಿಲೋ ಐದು ವರ್ಷ ಮಾತ್ರ ನೂರೈವತ್ತು ರೂಪಾಯಿ ಬಟ್ಟೆ. ಇವಾಗ ಹುಟ್ಟಿರೋ ಮಗುಗೂ ಬಟ್ಟೆ ಇದೆ, ನೂರೈವತ್ತು ರೂಪಾಯಿ, ಓನ್ಲಿ ನೂರೈವತ್ತು ರೂಪಾಯಿ. ಹೋಗಿ ರಾ ಕಲೆಕ್ಷನ್ಸು ಇವಾಗಲೇ ಭೇಟಿ ಕೊಡಿ. ಸಾರಿ, ಇವತ್ತಲ್ಲ, ನೈಟ್ ಆಗ್ಬಿಡಿ, ಬೆಳಿಗ್ಗೆ ಭೇಟಿ ಕೊಡಿ. ಚೆನ್ನಾಗಿದೆ. ನೀವು ಬಂದು ಕಮೆಂಟ್ ಮಾಡಿ ಬೇಕಾದ್ರೆ. ನಾಳೆನೇ ಹೋಗಿ, ಯಾಕಂದರೆ ಸಂಕ್ರಾಂತಿ ಲಾಸ್ಟು, ಸೋಮವಾರದ ಮೇಲೆ ಮಂಗಳವಾರ ನಮ್ಮ ಪ್ರಕಾರ ಇರಲ್ಲ ಅನ್ಕೋತೀನಿ. ನಾಳೆ ಹೋಗಿ ವಿಸಿಟ್ ಮಾಡಿ, ಪಕ್ಕಾ ವರ್ತು, ಹನ್ನೆರಡು ಒಂದು ಪರ್ಸೆಂಟ್ ವರ್ತು. ಲೀ ಕೂಪರ್ ಒಂದು ಜಾಕೆಟ್ ನೋಡಿದೆ, ಅಮೌಂಟ್ ಇಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟೆ. ಸಾಕಾಗೈತೆ, ನಾನ್ನೂರು ರೂಪಾಯಿ ಅಷ್ಟೇ. ತೊಗೋಬೇಕು, ತೊಗೊಂಡೇ ತೊಗೋಬೇಕು. ನೀವು ತೊಗೊಳ್ಳಿ, ನಿಮ್ಮ ಫ್ಯಾಮಿಲಿ ಕರ್ಕೊಂಡೋಗಿ. ಸೀರೆ ಎಲ್ಲ ಇನ್ನೂರೈವತ್ತು ರೂಪಾಯಿ ಐತೆ. ಈ ಲೇಡೀಸ್ ಬಟ್ಟೆಗಳು ತುಂಬ ಕಡಿಮೆ ಐತೆ. ಲೇಡೀಸ್ ಸ್ಲಿಪ್ಪರ್ ಬ್ರ್ಯಾಂಡೆಡೆಲ್ಲ ಬರೀ ಮುನ್ನೂರು ರೂಪಾಯಿ. ಜೆಂಟ್ಸ್ ಸ್ಲಿಪ್ಪರು ಲೀ ಕೂಪರು, ಪೂಮಾ ಇದೆಲ್ಲ ಐನೂರು ರೂಪಾಯಿ ಬ್ರ್ಯಾಂಡೆಡು. ಅದನ್ನು ಬಿಟ್ಟರೆ ಇನ್ನೊಂದು ಸ್ಟು ಶೂಸ್ ಇದೆ, ಏಳ್ನೂರೈವತ್ತು ರೂಪಾಯಿ ಬ್ರ್ಯಾಂಡೆಡು. ನೋಡಿ, ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ. ಯಾಕಂದರೆ ಸುಂಕದಕಟ್ಟೆ ಮೈನ್ ರೋಡು, ಒಂದ್ಸಲ ವಿಸಿಟ್ ಮಾಡಿ ನೋಡ್ಬಿಟ್ಟು ತೊಗೊಳ್ಳಿ. ಸಖತ್ತಾಗೈತೆ ಬಟ್ಟೆ ಮಾತ್ರ, ಹಂಡ್ರೆಡ್ ಒನ್ ಪರ್ಸೆಂಟು. ನೋಡಿ, ಕಾಣಿಸ್ತಾ ಇರ್ಬೋದು ಬೇಕಾದ್ರೆ ಎಷ್ಟಿದೆ, ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇರೋದು ರೇಟು. ನಮಗೆ ಬಂದಿರೋದು ಬರೀ ನಾನ್ನೂರು ರೂಪಾಯಿ. ಇವಾಗಲೇ ಹೋಗಿ, ಜಾಕೆಟ್ಸ್ ತುಂಬ ವರ್ತಿದೆ ನಾನ್ನೂರು ರೂಪಾಯಿಗೆ. D N Max D N M X ಇದೆ. ಅದನ್ನು ಬಿಟ್ಟರೆ ರೋಡ್ ಸ್ಟಾರು ಇದೆ, ಹಾಫ್ ಜಾಕೆಟ್ ಅದೆಲ್ಲ. ನಾನು ಫುಲ್ ಜಾಕೆಟ್ ಬೇಕು ಅಂದರೆ ರಾಕ್ ಸ್ಟಾರ್ ತೊಗೊಂಡೆ. ವರ್ತಿದೆ, ತುಂಬ ವರ್ತಿದೆ, ಬೇಕಾದ್ರೆ ವಿಸಿಟ್ ಮಾಡಿ.